ಚರ್ಚೆ ಮಾಡಿ ಖಂಡಿತವಾಗಿ ಯಾರಿಗೂ ಬೇಸರ ಮಾಡ್ಬೇಕಂತ ಇಲ್ಲ,
ಸರ್, ಗೇಟಿಂದ ಹೊರಗೆ ಯಾರು ಹೋಗಲ್ಲ ಸರ್. ಇವತ್ತು ನಿರ್ಣಯ ತಗೊಂಡಿಲ್ಲ, ಗೇಟಿಂದ ಹೊರಗೆ ಯಾರು ಹೋಗಲ್ಲ ಇವತ್ತು.
ಅಲ್ಲ, ನಿಮ್ ನಿರ್ಣಯ ಹೇಳ್ರಿ, ಅವ್ರ ಕಡೆ
ಬೇಸರ ಮಾಡ್ಬೇಕಂತ ಇಲ್ಲ, ಅಥವಾ ಯಾರಿಗೋ ಒತ್ತಾಯ ಮಾಡಬೇಕು ಅನ್ನುವಂಥದ್ದು ಕೂಡ ಇಲ್ಲ ನೋಡಿ.
ಅವ್ರ ನಿರ್ಣಯ ಬೇಡ. ಯಾರಿಗನ್ನು ಬಿಟ್ಟು ಅವ್ರಿಗೆ ಮಾಡ್ಲಿಕ್ಕೂ ಆಗುದು ನಿರ್ಣಯ ಬಾಗಿ ಬಂದಿದೆ.
ಹೈಕಮಾಂಡ್ನಿಂದ ಇಲ್ಲಿ ತನಕನೂ ಕೂಡ ಯಾವುದೇ ರೀತಿಯ ವಿರೋಧಗಳು ಯಾವತ್ತೂ ಕೂಡ ಬಂದೇ ಇಲ್ಲ. ಎಷ್ಟೋ ಸರಿ ನನಗೆ ಆಶ್ಚರ್ಯ ಆಗುತ್ತೆ, ನಾನೇ ಯಾರು ಹೇಳಿದ್ದು ಕೇಳ್ತಿರ್ಲಿಲ್ಲ. ಯಾವ ಅನುಶಾಸನ, ಶಿಸ್ತು ಅದು ಯಾವುದಕ್ಕೂ ಕೂಡ ಬದ್ಧನಾಗಿ ನಾನೇ ಇರ್ತಿರ್ಲಿಲ್ಲ. ಆದ್ರೆ ನನ್ನನ್ನು ಸಹಿಸ್ಕೊಂಡು ಹೋಗಿರ್ತಕ್ಕಂಥ ಬಾಕಿ ಉಳಿದಿದ್ದನ್ನು ಸಹಿಸ್ಕೊಂಡು ಹೋಗಿ ನನ್ನನ್ನು ಸಹಿಸ್ಕೊಂಡು ಹೋಗಿದಾರಲ್ಲ, ಅದು ದೊಡ್ಡ ಆಶ್ಚರ್ಯ.
ಅದಕ್ಕೆ ನೀವೇ ಬೇಕು.
ಮೊನ್ನೆ ಯಾರೋ ಒಬ್ರು ನಮ್ಮಲ್ಲಿ ಹಿರಿಯರು ಹೇಳ್ತಾ ಇದ್ರು, ಬ್ಯಾಡ್ರಿ ಅಂತ ಹೇಳಿದಾಗ ಹೇಳ್ತಾ ಇದ್ರು, ಯಾಕೆ ಹೇಳು ಅಂತ ಹೇಳ್ದೆ. ಮತ್ ಪುನಃ ಇದೇ ಸಿಸ್ಟಮ್ಗಳಲ್ಲಿ ನಮ್ಮ ಸ್ವಭಾವದಲ್ಲಿ ಅಂತ ಅವ್ರು ಹೇಳಿದ್ರು, ನೀ ಯಾವತ್ ಯಾವ ಸಿಸ್ಟಮ್ದಲ್ಲಿ ಇದ್ದೆ ನೀನು? ನೀನು ನಿನ್ ದಾರಿ ನಿನ್ನ ಇದು ಅದು ಬೇರೆನೇ ಇತ್ತು, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂಡಿಲ್ಲ, ಅದಕ್ಕೋಸ್ಕರ ದಯವಿಟ್ಟು ಆತರ ಹೇಳ್ಬೇಡ ಅಂತ ಹೇಳ್ತಾ ಇದ್ರು ನನ್ನ ಹತ್ರ. ನಾಟಕ ಮಾಡ್ಲಿಕ್ಕೆ ಹೋದ್ರೆ ಬಹುತೇಕ ಮಾತುಗಳು ಚಿಕ್ಕದಾಗ್ತವೆ. ಈ ರೀತಿಯ ಸಂಬಂಧಗಳನ್ನ ಕರ್ನಾಟಕದಲ್ಲಿಯೋ ಅಥವಾ ಬೇರೆ ಕಡೆಗೋ ಎಲ್ಲೋ ನೋಡ್ಲಿಕ್ಕೆ ಆಗೋದಿಲ್ಲ.
ಹೌದು.
ಚುನಾವಣೆ ಬಂದಾಗ ವ್ಯವಹಾರ ಶುರುವಾಗ್ತವೆ. ಆದ್ರೆ ಏನನ್ನೂ ಇವತ್ತಿನ ತನಕ ಕಳೆದ 6 ಬಾರಿ ಗೆಲ್ಸಿದ್ರಿ, ದಯವಿಟ್ಟು ಹೇಳ್ತೀನಿ, ಎಲ್ಲೋ ಬಂದಾಗ ಅಲ್ಲಿ ಅಲ್ಪ ಸ್ವಲ್ಪ ಅದು ಇದು ಕಾಮಗಾರಿ ಅದು ಇದು ಅಂತ ಚರ್ಚೆ ಆಗಿರ್ಬೋದು, ಬಿಟ್ರೆ ಹೃತ್ಪೂರ್ವಕವಾಗಿ ಇದು ಆಗಬೇಕು ಅಂತ ಯಾರು ಕೂಡ ಅಪೇಕ್ಷೆ ಪಟ್ಟಿಲ್ಲ, ಏನನ್ನೂ ನಿರೀಕ್ಷೆ ಮಾಡಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಕೂಡ ಬೇರೆ ಚುನಾವಣೆ ನೋಡ್ಲಿಕ್ಕೆ.